ಒಂದು ದಿನ ಈ ಭಾರತ ಮತ್ತು ಪಾಕಿಸ್ತಾನದ ಸಮಸ್ಯೆ ಇತ್ಯರ್ಥ ಆಗಬಹುದೇನೋ ಗೊತ್ತಿಲ್ಲ. ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ನಿಂತೋಗಬಹುದೇನೋ ಗೊತ್ತಿಲ್ಲ. ಶಾಂತಿ ಸುವ್ಯವಸ್ಥೆಯಿಂದ ಎಲ್ಲರೂ ಬದುಕಬಹುದೇನೋ ಗೊತ್ತಿಲ್ಲ ಮುಂದಿನ ದಿನಮಾನಗಳಲ್ಲಿ ಆಶಾಭಾವನೆ. ಆದರೆ ಈ ಕೆಪಿಎಸ್ಸಿ ಮಾತ್ರ ಎಂದೆಂದಿಗೂ ಸರಿಯಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗಿಂದ ಕೇಳ್ತಾ ಇದ್ದೀವಿ ಕೆಪಿಎಸ್ಸಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಾರತ ಪಾಕಿಸ್ತಾನ ಮಿತ್ರರಾಗ್ಬೋದು, ತಬ್ಕೋಬಹುದು, ಕಲ್ಲಿನ ಕೋಳಿ ಕೂಗಬಹುದು, ಆದರೆ ನಮ್ಮ ಕೆಪಿಎಸ್ ಅವಾಂತರಗಳಿಗೆ ಕೊನೆಯೇ ಇಲ್ಲದಂತಾಗಿದೆ. ಅದನ್ನು ಸರಿ ಮಾಡುವಂತ ಒಬ್ಬನೇ ಒಬ್ಬ ನಾಯಕ ನಮ್ಮಲ್ಲಿಲ್ಲ. ನಮ್ಮ ಮುಖ್ಯಮಂತ್ರಿ siddaramaiah ನವರು ಆರಂಭದಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವರು ಕನ್ನಡದ ಬಗ್ಗೆ ಏನ್ ಅದ್ಭುತವಾಗಿ ಮಾತಾಡ್ತಾರೆ. ಆದರೆ ಕೆಪಿಎಸ್ಸಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದನ್ನೊಂದು ಸರಿ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲಿ ಅವರು ಕೂಡ ಅಸಹಾಯಕರ. ಇವತ್ತು ಕೆಲವು ಕನ್ನಡ ಪದಗಳನ್ನು ನೀವು ನೋಡ್ಬೇಕು ಸರ್, ಕನ್ನಡ ಪದಗಳನ್ನು ನೀವು ನೋಡ್ಬೇಕು. ಆ ಕೆಪಿಎಸ್ಸಿಯಲ್ಲಿ ಆ ಪರೀಕ್ಷಾ ಪತ್ರಿಕೆಯನ್ನ, ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿದವರು ಕೂಡ ಏನೋ ದುಡ್ಡು ಕೊಟ್ಟು ಕಾಪಿ ಹೊಡೆದು ಪಾಸ್ ಆಗಿದ್ದಾರೋ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಮತ್ತು ಅದರ ಜೊತೆಗೆ ಅವಾಂತರಗಳು ಹೇಗಿದೆ ನೋಡಿ ಕೆಪಿಎಸ್ಸಿಯಲ್ಲಿ. ಇನ್ ಡೀಟೇಲ್ ಆಗಿದ್ದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಸರ್ಕಾರ ಇದೇ ಸದನದಲ್ಲಿ ಈ ವಿಚಾರ ವಿರೋಧ ಪಕ್ಷದವರು ಸದನದಲ್ಲಿ ಎದ್ದಾಗ ಏನು ಮಾಡಿದ್ರು ಅಂದ್ರೆ ವಿರೋಧ ಸದನದ ಬಾವಿಯಲ್ಲಿ ಮಾತು ಕೊಟ್ಟಿತ್ತು. ಕೋರ್ಟ್ ಏನಾದ್ರೂ ಈ ಮಕ್ಕಳಿಗೆ ಅನ್ಯಾಯ ಮಾಡಿದ್ರೆ ನಾನು ಮುಂದೆ ನಿಂತು ಈ ಮಕ್ಕಳಿಗೆ ನ್ಯಾಯ ಮಾಡ್ತೀನಿ, ಯಾವುದೇ ಮಕ್ಕಳಿಗೆ ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡಲ್ಲ ಅಂತ ಬಿಟ್ಟು. ಇವತ್ತು ಕನ್ನಡ ರಾಮಯ್ಯ ಅಂತ ಕರ್ಸ್ಕೊಂತಾ ಇರೋ siddaramaiah ಅವರು ಅಷ್ಟು 7 ಕೋಟಿ ಕನ್ನಡಿಗರ ಮುಂದೆ ವಿಧಾನಸಭೆಯಲ್ಲಿ ಕೊಟ್ಟಂತ ಮಾತಿಗೆ ಬೆಲೆ ಇಲ್ವಾ? ನಿಮ್ಮನ್ನ ಹೇಗ್ ನಂಬುವಂತದ್ದು?
ಕೆಪಿಎಸ್ಸಿಯಲ್ಲಿ ನಿಲ್ಲುತ್ತಿಲ್ಲ ಕರ್ಮಕಾಂಡ. ಸರ್ಕಾರದ ಮೌನದ ವಿರುದ್ಧ ಅಭ್ಯರ್ಥಿಗಳ ಯುದ್ಧ. Karnataka ಲೋಕಸೇವಾ ಆಯೋಗದ ಲೋಪಸೇವೆ ಸರಣಿ ಮುಂದುವರೆದಿದೆ. ಹೌದು, 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಹುದ್ದೆಗಳ ನೇಮಕಾತಿಗೆ ಶನಿವಾರ ಪರೀಕ್ಷೆ ಆರಂಭವಾಗಿದೆ. ಆ ಮುಖ್ಯ ಪರೀಕ್ಷೆಯಲ್ಲೂ ಎಡವಟ್ಟುಗಳು ಮರುಕಳಿಸಿವೆ. ಹಲವು ಅಭ್ಯರ್ಥಿಗಳು ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾಗಿ ಆಕ್ರೋಶಗೊಂಡಿದ್ದರೆ, ಕನ್ನಡ ವ್ಯಾಕರಣ ವಾಕ್ಯ ರಚನೆ ತಪ್ಪು ತಪ್ಪಾಗಿ ಬಳಸಿದ್ದು ನಗೆ ಪಾಟಲಿಗೆ ಗುರಿಯಾಗಿದೆ.
ಫೆಬ್ರವರಿಯಲ್ಲಿ 2024 ಫೆಬ್ರವರಿಯಲ್ಲಿ ಒಂದು ನೋಟಿಫಿಕೇಶನ್ ಆಯ್ತು. ಅದು ಎಕ್ಸಾಮ್ ಡೇಟ್ಸ್ ಮುಂದುವರ್ಕೊಂಡು ಮುಂದುವರ್ಕೊಂಡು 3 ಹಂತದಲ್ಲಿ ಪರೀಕ್ಷೆ ಇರುತ್ತೆ, ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ. ಒಂದಷ್ಟು ಗೊಂದಲಗಳಾಗಿ ಎಕ್ಸಾಮ್ ಡೇಟ್ ನಮಗೆ ಆಗಸ್ಟ್ ಅಲ್ಲಿ ಎಕ್ಸಾಮ್ ನಡೆಯುತ್ತೆ. ಆ ಒಂದು ಪರೀಕ್ಷೆಯಲ್ಲಿ 59 ಪ್ರಶ್ನೆಗಳು ರಾಂಗ್ ಆಗಿರುತ್ತೆ. ಆ ವಿಚಾರವಾಗಿ ನಾವು ಒಂದು ದೊಡ್ಡ ಹೋರಾಟವನ್ನ ಮಾಡ್ತೀವಿ. siddaramaiah ಅವರು ಕೂಡಲೇ ಅದನ್ನ ಮರುಪರೀಕ್ಷೆಯನ್ನ ಅನೌನ್ಸ್ ಮಾಡ್ತಾರೆ, ಆ ಪರೀಕ್ಷೆಯನ್ನ ರದ್ದು ಮಾಡಿ. ಸೊ ಡಿಸೆಂಬರ್ 29ನೇ ತಾರೀಕು ಆ ಒಂದು ಪರೀಕ್ಷೆ ಏನಾಗತ್ತೆ ಮತ್ತೆ ರೀ ಶೆಡ್ಯೂಲ್ ಆಗತ್ತೆ. ಡಿಸೆಂಬರ್ 29 ಏನಾಗತ್ತೆ ಅಂದ್ರೆ ನಮ್ಗೆ ಇನ್ನೂ ಬೋನಸ್ ಅನ್ನೋ ತರ 79 ಪ್ರಶ್ನೆಗಳನ್ನ ಹೆಚ್ಚುವರಿಯಾಗಿ ತಪ್ಪು ಮಾಡ್ತಾರೆ ಎರಡೂ ಪ್ರಶ್ನೆ ಪತ್ರಿಕೆಗಳಲ್ಲಿ ಸೇರಿ.
ಅಭ್ಯರ್ಥಿಗಳಿಗೆ ಪರೀಕ್ಷೆ ಬರೆಯಲು ಹೈಕೋರ್ಟ್ ಶುಕ್ರವಾರ ಸಂಜೆ 5:30ಕ್ಕೆ ಅನುಮತಿ ನೀಡಿತ್ತು. ರಾತ್ರಿ 8:30ಕ್ಕೆ ಕೆಪಿಎಸ್ಸಿ ಅಧಿಸೂಚನೆ ಹೊರಡಿಸಿ ಪ್ರವೇಶ ಪತ್ರ ಪಡೆಯಲು ಅಭ್ಯರ್ಥಿಗಳ ಹೆಸರು ಪ್ರಕಟಿಸಿತ್ತು. ಶುಕ್ರವಾರ ಮಧ್ಯರಾತ್ರಿ 2 ಗಂಟೆವರೆಗೂ ಪ್ರವೇಶ ಪತ್ರ ವಿತರಿಸಿದ್ರಂತೆ. ಹಲವರು ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾದರು. ದೂರದ ಊರಿನವರು ಬೆಂಗಳೂರಿಗೆ ಬರೋಕಾಗ್ಲಿಲ್ಲ. ದೂರದ ಜಿಲ್ಲೆಯವರು ವಿಕಲಾಂಗರ ಗೋಳು ಕೇಳೋರೇ ಇಲ್ಲ. ವಿಳಂಬ ಪ್ರಶ್ನಿಸಿ ನ್ಯಾಯಕ್ಕಾಗಿ ಹೋರಾಟಕ್ಕಿಳಿದ ಅಭ್ಯರ್ಥಿಗಳ ಮೇಲೆ ಪೊಲೀಸರು ದರ್ಪ ತೋರಿದ್ದಾರಂತೆ. ಇನ್ನೊಂದೆಡೆ ಕನ್ನಡ ಅರ್ಹತಾ ಪತ್ರಿಕೆಯಲ್ಲಿಯೂ ಕೂಡ ದೋಷ ಇದ್ವು. ಕನ್ನಡ ಪದಗಳು, ವ್ಯಾಕರಣ, ವಾಕ್ಯಗಳ ತಪ್ಪಿನ ಸರಮಾಲೆಯೇ ಇತ್ತಂತೆ.
ಬಟ್ ರಾತ್ರಿ ಎಲ್ಲ ಫುಲ್ಲು ಏನ್ 350 ಜನ ಕ್ಯಾಟಲ್ಲಿ ಸಹ ಅಪ್ಲಿಕೇಶನ್ ರಾತ್ರಿ ಎಲ್ಲ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲವೊಬ್ರಿಗೆ ಅದು ಗೊತ್ತಿಲ್ಲ ಸರ್, ನಾನು ಸರಿಯಾಗಿ ಗೊತ್ತಿಲ್ಲ.
ಕೆಲವೊಬ್ಬರಿಗೆ ನೀವು ಹಾಲ್ ಟಿಕೆಟ್ ಸಿಕ್ಕಿಲ್ವಾ ಹೇಗೆ ಅಂತ?
ಸೊ ರಾತ್ರಿ ಎಲ್ಲ 12 ಗಂಟೆ 1 ಗಂಟೆವರೆಗೂ ಕೂಡ ಸಿಗದೇ ಇರ್ಬೋದು ಸರ್.
ಅಲ್ಲ, ಹಾಲ್ ಟಿಕೆಟ್ ಸಿಕ್ಕಿಲ್ಲ ಅಂತ ಕೇಳ್ಪಟ್ಟೆ ಕೆಲವೊಬ್ಬರಿಗೆ.
ತುಂಬಾ ದೂರದಿಂದ ಬಂದಿದ್ದಾರೆ.
ಅಲ್ಲಿ ಕೆಪಿಎಸ್ಸಿ ಅಭ್ಯರ್ಥಿಗಳ ಗೋಳಾಟ. ಆರ್ಸಿಬಿ ಚೆನ್ನೈ ಮ್ಯಾಚ್ ನೋಡ್ತಿದ್ದರು ಸಿದ್ದು. ಹೌದು, ಕೆಪಿಎಸ್ಸಿ ಅಧ್ವಾನದಿಂದ ಬೇಸತ್ತವರು ಅಲ್ಲಿ ಹೋರಾಟ ಮಾಡ್ತಿದ್ರೆ, ಇತ್ತ ಸಿಎಂ siddaramaiah ನವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಚೆನ್ನೈ ಮ್ಯಾಚ್ ನೋಡ್ತಾ ಜಾಲಿ ಜಾಲಿಯಾಗಿದ್ರು. Bureau report, Republic Kannada.
ಒಂದು ದಿನ ಈ ಭಾರತ ಮತ್ತು ಪಾಕಿಸ್ತಾನದ ಸಮಸ್ಯೆ ಇತ್ಯರ್ಥ ಆಗಬಹುದೇನೋ ಗೊತ್ತಿಲ್ಲ. ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ನಿಂತೋಗಬಹುದೇನೋ ಗೊತ್ತಿಲ್ಲ. ಶಾಂತಿ ಸುವ್ಯವಸ್ಥೆಯಿಂದ ಎಲ್ಲರೂ ಬದುಕಬಹುದೇನೋ ಗೊತ್ತಿಲ್ಲ ಮುಂದಿನ ದಿನಮಾನಗಳಲ್ಲಿ ಆಶಾಭಾವನೆ. ಆದರೆ ಈ ಕೆಪಿಎಸ್ಸಿ ಮಾತ್ರ ಎಂದೆಂದಿಗೂ ಸರಿಯಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗಿಂದ ಕೇಳ್ತಾ ಇದ್ದೀವಿ ಕೆಪಿಎಸ್ಸಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಮತ್ತೆ ಮಾಡ್ತಾ ಇದ್ದೀನಿ, ಭಾರತ ಪಾಕಿಸ್ತಾನ ಮಿತ್ರರಾಗ್ಬೋದು, ತಬ್ಕೋಬಹುದು, ಕಲ್ಲಿನ ಕೋಳಿ ಕೂಗಬಹುದು, ಆದ್ರೆ ನಮ್ಮ ಕೆಪಿಎಸ್ ಅವಾಂತರಗಳಿಗೆ ಕೊನೆಯೇ ಇಲ್ಲದಂತಾಗಿದೆ. ಅದನ್ನ ಸರಿ ಮಾಡುವಂತ ಒಬ್ಬನೇ ಒಬ್ಬ ನಾಯಕ ನಮ್ಮಲ್ಲಿಲ್ಲ. ನಮ್ಮ ಮುಖ್ಯಮಂತ್ರಿ siddaramaiah ನವರು ಆರಂಭದಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವರು ಕನ್ನಡದ ಬಗ್ಗೆ ಏನ್ ಅದ್ಭುತವಾಗಿ ಮಾತಾಡ್ತಾರೆ. ಆದರೆ ಕೆಪಿಎಸ್ಸಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದನ್ನೊಂದು ಸರಿ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲಿ ಅವರು ಕೂಡ ಅಸಹಾಯಕರ. ಇವತ್ತು ಕೆಲವು ಕನ್ನಡ ಪದಗಳನ್ನು ನೀವು ನೋಡ್ಬೇಕು ಸರ್, ಕನ್ನಡ ಪದಗಳನ್ನು ನೀವು ನೋಡ್ಬೇಕು. ಆ ಕೆಪಿಎಸ್ಸಿಯಲ್ಲಿ ಆ ಪರೀಕ್ಷಾ ಪತ್ರಿಕೆಯನ್ನ, ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿದವರು ಕೂಡ ಏನೋ ದುಡ್ಡು ಕೊಟ್ಟು ಕಾಪಿ ಹೊಡೆದು ಪಾಸ್ ಆಗಿದ್ದಾರೋ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಮತ್ತು ಅದರ ಜೊತೆಗೆ ಅವಾಂತರಗಳು ಹೇಗಿದೆ ನೋಡಿ ಕೆಪಿಎಸ್ಸಿಯಲ್ಲಿ. ಇನ್ ಡೀಟೇಲ್ ಆಗಿದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ಸರ್ಕಾರ ಇದೇ ಸದನದಲ್ಲಿ ಈ ವಿಚಾರ ವಿರೋಧ ಪಕ್ಷದವರು ಸದನದಲ್ಲಿ ಎದ್ದಾಗ ಏನು ಮಾಡಿದ್ರು ಅಂದ್ರೆ ವಿರೋಧ ಸದನದ ಬಾವಿಯಲ್ಲಿ ಮಾತು ಕೊಟ್ಟಿತ್ತು. ಕೋರ್ಟ್ ಏನಾದ್ರೂ ಈ ಮಕ್ಕಳಿಗೆ ಅನ್ಯಾಯ ಮಾಡಿದ್ರೆ ನಾನು ಮುಂದೆ ನಿಂತು ಈ ಮಕ್ಕಳಿಗೆ ನ್ಯಾಯ ಮಾಡ್ತೀನಿ, ಯಾವುದೇ ಮಕ್ಕಳಿಗೆ ಕನ್ನಡದ ಮಕ್ಕಳಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡಲ್ಲ ಅಂತ ಬಿಟ್ಟು. ಇವತ್ತು ಕನ್ನಡ ರಾಮಯ್ಯ ಅಂತ ಕರ್ಸ್ಕೊಂತಾ ಇರೋ siddaramaiah ಅವರು ಅಷ್ಟು 7 ಕೋಟಿ ಕನ್ನಡಿಗರ ಮುಂದೆ ವಿಧಾನಸಭೆಯಲ್ಲಿ ಕೊಟ್ಟಂತ ಮಾತಿಗೆ ಬೆಲೆ ಇಲ್ವಾ? ನಿಮ್ಮನ್ನ ಹೇಗ್ ನಂಬುವಂತದ್ದು?
ಕೆಪಿಎಸ್ಸಿಯಲ್ಲಿ ನಿಲ್ಲುತ್ತಿಲ್ಲ ಕರ್ಮಕಾಂಡ. ಸರ್ಕಾರದ ಮೌನದ ವಿರುದ್ಧ ಅಭ್ಯರ್ಥಿಗಳ ಯುದ್ಧ. Karnataka ಲೋಕಸೇವಾ ಆಯೋಗದ ಲೋಪಸೇವೆ ಸರಣಿ ಮುಂದುವರೆದಿದೆ. ಹೌದು, 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ 384 ಹುದ್ದೆಗಳ ನೇಮಕಾತಿಗೆ ಶನಿವಾರ ಪರೀಕ್ಷೆ ಆರಂಭವಾಗಿದೆ. ಆ ಮುಖ್ಯ ಪರೀಕ್ಷೆಯಲ್ಲೂ ಎಡವಟ್ಟುಗಳು ಮರುಕಳಿಸಿವೆ. ಹಲವು ಅಭ್ಯರ್ಥಿಗಳು ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾಗಿ ಆಕ್ರೋಶಗೊಂಡಿದ್ದರೆ, ಕನ್ನಡ ವ್ಯಾಕರಣ ವಾಕ್ಯ ರಚನೆ ತಪ್ಪು ತಪ್ಪಾಗಿ ಬಳಸಿದ್ದು ನಗೆ ಪಾಟಲಿಗೆ ಗುರಿಯಾಗಿದೆ.
ಫೆಬ್ರವರಿಯಲ್ಲಿ 2024 ಫೆಬ್ರವರಿಯಲ್ಲಿ ನೋಟಿಫಿಕೇಶನ್ ಆಯ್ತು. ಅದು ಎಕ್ಸಾಮ್ ಡೇಟ್ಸ್ ಮುಂದುವರ್ಕೊಂಡು ಮುಂದುವರ್ಕೊಂಡು 3 ಹಂತದಲ್ಲಿ ಪರೀಕ್ಷೆ ಇರುತ್ತೆ, ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ. ಒಂದಷ್ಟು ಗೊಂದಲಗಳಾಗಿ ಎಕ್ಸಾಮ್ ಡೇಟು ನಮಗೆ ಆಗಸ್ಟ್ ಅಲ್ಲಿ ಎಕ್ಸಾಮ್ ನಡೆಯುತ್ತೆ. ಆ ಒಂದು ಪರೀಕ್ಷೆಯಲ್ಲಿ 59 ಪ್ರಶ್ನೆಗಳು ರಾಂಗ್ ಆಗಿರುತ್ತೆ. ಆ ವಿಚಾರವಾಗಿ ನಾವು ಒಂದು ದೊಡ್ಡ ಹೋರಾಟವನ್ನ ಮಾಡ್ತೀವಿ. siddaramaiah ಅವರು ಕೂಡಲೇ ಅದನ್ನ ಮರುಪರೀಕ್ಷೆಯನ್ನ ಅನೌನ್ಸ್ ಮಾಡ್ತಾರೆ, ಆ ಪರೀಕ್ಷೆಯನ್ನ ರದ್ದು ಮಾಡಿ. ಸೊ ಡಿಸೆಂಬರ್ 29ನೇ ತಾರೀಕು ಆ ಒಂದು ಪರೀಕ್ಷೆ ಏನಾಗತ್ತೆ ಮತ್ತೆ ಶೆಡ್ಯೂಲ್ ಆಗತ್ತೆ. ಡಿಸೆಂಬರ್ 29 ಏನಾಗತ್ತೆ ಅಂದ್ರೆ ನಮ್ಗೆ ಇನ್ನೂ ಬೋನಸ್ ಅನ್ನೋ ತರ 79 ಪ್ರಶ್ನೆಗಳನ್ನ ಹೆಚ್ಚುವರಿಯಾಗಿ ತಪ್ಪು ಮಾಡ್ತಾರೆ ಎರಡು ಪ್ರಶ್ನೆ ಪತ್ರಿಕೆಗಳಲ್ಲಿ ಸೇರಿ.
ಅಭ್ಯರ್ಥಿಗಳಿಗೆ ಪರೀಕ್ಷೆ ಬರೆಯಲು ಹೈಕೋರ್ಟ್ ಶುಕ್ರವಾರ ಸಂಜೆ 5:30ಕ್ಕೆ ಅನುಮತಿ ನೀಡಿತ್ತು. ರಾತ್ರಿ 8:30ಕ್ಕೆ ಕೆಪಿಎಸ್ಸಿ ಅಧಿಸೂಚನೆ ಹೊರಡಿಸಿ ಪ್ರವೇಶ ಪತ್ರ ಪಡೆಯಲು ಅಭ್ಯರ್ಥಿಗಳ ಹೆಸರು ಪ್ರಕಟಿಸಿತ್ತು. ಶುಕ್ರವಾರ ಮಧ್ಯರಾತ್ರಿ 2 ಗಂಟೆವರೆಗೂ ಪ್ರವೇಶ ಪತ್ರ ವಿತರಿಸಿದ್ರಂತೆ. ಹಲವರು ಪ್ರವೇಶ ಪತ್ರ ಸಿಗದೆ ಪರೀಕ್ಷೆಯಿಂದ ವಂಚಿತರಾದರು. ದೂರದ ಊರಿನವರು ಬೆಂಗಳೂರಿಗೆ ಬರೋಕಾಗ್ಲಿಲ್ಲ. ದೂರದ ಜಿಲ್ಲೆಯವರು ವಿಕಲಾಂಗರ ಗೋಳು ಕೇಳೋರೇ ಇಲ್ಲ. ವಿಳಂಬ ಪ್ರಶ್ನಿಸಿ ನ್ಯಾಯಕ್ಕಾಗಿ ಹೋರಾಟಕ್ಕಿಳಿದ ಅಭ್ಯರ್ಥಿಗಳ ಮೇಲೆ ಪೊಲೀಸರು ದರ್ಪ ತೋರಿದ್ದಾರಂತೆ. ಇನ್ನೊಂದೆಡೆ ಕನ್ನಡ ಅರ್ಹತಾ ಪತ್ರಿಕೆಯಲ್ಲಿಯೂ ಕೂಡ ದೋಷ ಇದ್ವು. ಕನ್ನಡ ಪದಗಳು, ವ್ಯಾಕರಣ, ವಾಕ್ಯಗಳ ತಪ್ಪಿನ ಸರಮಾಲೆಯೇ ಇತ್ತಂತೆ.
ಬಟ್ ರಾತ್ರಿ ಎಲ್ಲ ಫುಲ್ಲು ಏನ್ 350 ಜನ ಕ್ಯಾಟಲ್ಲಿ ಸಹ ಅಪ್ಲಿಕೇಶನ್ ರಾತ್ರಿ ಎಲ್ಲ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲವೊಬ್ರಿಗೆ ಅದು ಗೊತ್ತಿಲ್ಲ ಸರ್, ನಾನು ಸರಿಯಾಗಿ ಗೊತ್ತಿಲ್ಲ.
ಕೆಲವೊಬ್ಬರಿಗೆ ಇನ್ನೂ ಹಾಲ್ ಟಿಕೆಟ್ ಸಿಕ್ಕಿಲ್ವಾ ಹೇಗೆ ಅಂತ?
ಸೊ ರಾತ್ರಿ ಎಲ್ಲ 12 ಗಂಟೆ 1 ಗಂಟೆವರೆಗೂ ಕೂಡ ಸಿಗದೇ ಇರ್ಬೋದು ಸರ್.
ಅಲ್ಲ, ಹಾಲ್ ಟಿಕೆಟ್ ಸಿಕ್ಕಿಲ್ಲ ಅಂತ ಕೇಳ್ಪಟ್ಟೆ ಕೆಲವೊಬ್ರು.
ತುಂಬಾ ದೂರದಿಂದ ಬಂದಿದ್ದಾರೆ.
ಅಲ್ಲಿ ಕೆಪಿಎಸ್ಸಿ ಅಭ್ಯರ್ಥಿಗಳ ಗೋಳಾಟ. ಆರ್ಸಿಬಿ ಚೆನ್ನೈ ಮ್ಯಾಚ್ ನೋಡ್ತಿದ್ದರು ಸಿದ್ದು. ಹೌದು, ಕೆಪಿಎಸ್ಸಿ ಅಧ್ವಾನದಿಂದ ಬೇಸತ್ತವರು ಅಲ್ಲಿ ಹೋರಾಟ ಮಾಡ್ತಿದ್ರೆ, ಇತ್ತ ಸಿಎಂ siddaramaiah ನವರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ಚೆನ್ನೈ ಮ್ಯಾಚ್ ನೋಡ್ತಾ ಜಾಲಿ ಜಾಲಿಯಾಗಿದ್ರು. Bureau report, Republic Kannada.